ಸಉಷಾ ಅವರು ಬರೆದಿರುವ ಅಮ್ಮನಿಗೆ ಎಂಬ ಪದ್ಯದ ಸಾರಾಂಶ, ಕವಯಿತ್ರಿ ಪರಿಚಯ ಹಾಗೆ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಸಉಷಾ ಅವರು 1954ರಲ್ಲಿ ಜನಿಸಿದ್ದು, ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಅರಸೀಕೆರೆಯವರು, ಹಾಸನ ಜಿಲ್ಲೆ ಅರಸೀಕೆರೆ. ಇವರ ಪ್ರಮುಖ ಕವನ ಸಂಕಲನಗಳೆಂದರೆ ತೊಗಲುಗೊಂಬೆಯ ಆತ್ಮಕತೆ ಮತ್ತು ನಮ್ಮೆದೆಯ ಹಾಡು. ಹಾಗೆ ಸಉಷಾರವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ವರ್ಧಮಾನ ಪ್ರಶಸ್ತಿಗಳು ಲಭಿಸಿವೆ. ಇದು ಅವರ ಪರಿಚಯ. ಈಗ ನೇರವಾಗಿ ಅಮ್ಮನಿಗೆ ಪದ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಅಮ್ಮನಿಗೆ ಪದ್ಯ ಈ ಕವಿತೆ ಹರೆಯದ ಹೆಣ್ಣು ತನ್ನ ತಾಯಿ ಮತ್ತು ಪೂರ್ವಜರಿಂದ ಬಂದಿರುವ ಸಂಪ್ರದಾಯಬದ್ಧ ಎಚ್ಚರಿಕೆಗಳನ್ನು ಧಿಕ್ಕರಿಸಿ ಬದುಕನ್ನು ಎದುರಿಸುವಂಥ ದಿಟ್ಟತನವನ್ನು ಬಿಂಬಿಸ್ತಾ ಹೋಗುತ್ತೆ. ಇಲ್ಲಿ ಮಗಳು ತನ್ನ ಅದಮ್ಯ ಬಯಕೆ, ಉತ್ಸಾಹ, ಛಲಗಾರಿಕೆ ಮತ್ತು ಸಾಧಕಿಯಾಗುವ ಪ್ರಕ್ರಿಯೆಯನ್ನು ಎತ್ತಿ ಹಿಡಿತಿದ್ದಾಳೆ. ಅಂದರೆ ಸಂಪ್ರದಾಯಬದ್ಧವಾಗಿ ಏನು ಹೆಣ್ಮಗಳು ಅಂದರೆ ಮನೆಯಲ್ಲಿ ಮಕ್ಕಳನ್ನು ಸಾಕ್ಕೊಂಡಿರಬೇಕು ಅನ್ನುವಂಥ ಒಂದು ಭಾವನೆ ಏನು ಆ ಒಂದು ವಿಚಾರ ನಡ್ಕೊಂಡು ಬಂದ್ಬಿಟ್ಟಿತ್ತಲ್ಲ, ಅದನ್ನು ದಾಟಿ ನಾನು ಸಾಧನೆಯನ್ನು ಮಾಡಬಲ್ಲೆ ಅನ್ನುವಂಥದ್ದ ಕಡೆಗೆ ಈ ಹೆಣ್ಮಗಳು ಹೋಗಬೇಕು ಅನ್ನುವಂಥ ಹಂಬಲ ವ್ಯಕ್ತಪಡಿಸುವ ರೀತಿಯನ್ನು ಈ ಪದ್ಯ ಮಾತಾಡ್ತಾ ಹೋಗುತ್ತೆ. ಕವಿತೆಯಲ್ಲಿ ಮಗಳು ತನ್ನ ತಾಯಿಗೆ ಬೇಡಮ್ಮ ಬೇಡ ಎಂದು ಹೇಳುತ್ತಾ ತಾಯಿ ತನ್ನ ಸೆರಗನ್ನು ಆಕಾಶದಷ್ಟು ಹರಡಿ ಬಿಸಿಲನ್ನು ಮರೆಮಾಚಿ ಬದುಕಿನ ಹಸಿರನ್ನು ಬಿಳಿಚಿಸಬಾರದು ಎಂದು ಕೇಳಿಕೊಳ್ಳುತ್ತಾಳೆ. 17 ವರ್ಷದ ವಯಸ್ಸಿನ ಮಗಳು ಸೆರಗು ಹಾರಿಸಿ ಅಲೆದು ಕಂಡ ಕಂಡವರಿಗೆಲ್ಲ ಕಣ್ಣು ಒಡೆಯಬೇಡ ಮತ್ತು ಗಾಳಿಗುದುರೆ ಹತ್ತಿ ಗಂಡು ಬೀರಿ ಆಗಬೇಡ ಎಂದು ತಾಯಿ, ಅಜ್ಜಿ ಮತ್ತು ಪೂರ್ವಜರು ತನ್ನಂತಹ ಯುವತಿಯರ ಕಿವಿಯಲ್ಲಿ ಊದಿದ ಪುಂಗಿಯನ್ನು ತಾವು ಊದಬಾರ್ದು ಅಂತೇಳಿ ಮನವಿ ಮಾಡ್ತಾ ಇದ್ದಾಳೆ. ಅಂದರೆ ನಾವು ಹೀಗಿರಬೇಕು, ಹಾಗಿರಬೇಕು, ಸಂಪ್ರದಾಯ ಅದು ಇದು ಎಲ್ಲ ವಿಚಾರಗಳನ್ನು ಏನು ನಾವು ಹಿರಿಯರು ನಮಗೆ ಹೇಳಿರ್ತಾರೆ, ಆ ವಿಚಾರಗಳನ್ನು ಇಲ್ಲಿ ಆ ಪದ್ಯದ ಹೆಣ್ಮಗಳು ಧಿಕ್ಕರಿಸುವಂತಹ ಒಂದು ವಿಚಾರವನ್ನು ನಾವು ನೋಡ್ತಾ ಹೋಗ್ಬೋದು. ಈಗ ತಾನೇ ಎಡೆಯಾಡಿಸುತ್ತಿದ್ದೇನೆ, ನನಗೆ ದಾರಿ ಬಿಡು ಎಂದು ಹೇಳುವ ಮೂಲಕ ಅವಳು ತನ್ನ ಸ್ವಂತ ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಬಯಸ್ತಾ ಇದ್ದಾಳೆ. ಅಂದರೆ ಸ್ವತಂತ್ರವಾಗಿ ನಾನು ಬದುಕೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಈ ಒಂದು ಸಮಾಜವನ್ನು, ತಂದೆ ತಾಯಿಗಳನ್ನು, ಗಂಡನನ್ನು ಕೇಳ್ತಾ ಇದ್ದಾಳೆ. ಹಾಗೆ ಅಂಗಳದ ಗಿಡವನ್ನು ಪ್ರದಕ್ಷಿಣೆ ಮಾಡಿ ರಂಗೋಲಿ ಬರೆದು ಕೈಲಾಸ ಕಾಣಲು ಅಥವಾ ಗಾಳಿ ಬೆಳಕಿಲ್ಲದ ಹೆಣವಾಗಲು ನನಗೆ ಸಾಧ್ಯ ಇಲ್ಲ ಅಂತೇಳಿ ಮಗಳು ಇಂದಿನ ಆಚರಣೆಗಳನ್ನು ಧಿಕ್ಕರಿಸ್ತಾ ಇದ್ದಾಳೆ. ಅಂತಿಮವಾಗಿ ತಾಯಿ ಹಾಕಿರುವ ಸಂಪ್ರದಾಯಗಳ ಅಣೆಕಟ್ಟನ್ನು ಒಡೆದು ಬಿರುಮಳೆಗೆ ಸೊಕ್ಕಿ ಬೋರ್ಗರೆದು ನುಗ್ಗಿ ತಾಯಿಯಂತಾಗದೆ ತನ್ನದೇ ರೀತಿಯಲ್ಲಿ ಬದುಕ್ತೀನಿ, ನನಗಿಷ್ಟ ಇದ್ದ ಆದಂಗೆ ಬದುಕ್ತೀನಿ, ನನಗೆ ದಾರಿ ಬಿಡು ಅಂತೇಳಿ ಆ ಒಂದು ಹೆಣ್ಮಗಳು, ಆಧುನಿಕ ಹೆಣ್ಮಗಳು ಸಾರ್ತಾಳೆ. ಅಂದರೆ ಹಿಂದಿನ ಆಚರಣೆಗಳನ್ನು ಮೀರಿ ನಾನು ಈ ಆಧುನಿಕ ವಿಚಾರಕ್ಕೆ ನಾನು ಹೋಗ್ತೇನೆ, ನಾನು ನಿಮ್ಮ ಥರ ಗಂಡನ ಅಡಿಯಾಳಾಗಿರೋದಿಲ್ಲ, ನನ್ನದೇ ಆಗಿರೋ ಹಕ್ಕುಗಳಿದೆ ಅನ್ನೋ ರೀತಿಯಲ್ಲಿ ಈ ಒಂದು ವಿಚಾರ ಇಲ್ಲಿ ಮಹಿಳೆ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಈಗ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ ವಿದ್ಯಾರ್ಥಿಗಳೇ. ಒಟ್ಟಾರೆ ಮೂರು ಪ್ರಶ್ನೆ ಇದೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಸಂಪ್ರದಾಯದ ಎಚ್ಚರಿಕೆಗೆ ಹರೆಯದ ಹೆಣ್ಣಿನ ಪ್ರತಿಕ್ರಿಯೆ ಏನು? ಅಂದರೆ ಸಂಪ್ರದಾಯದ ಎಚ್ಚರಿಕೆ, ಆ ಸಂಪ್ರದಾಯದ ಬಗ್ಗೆ ಎಚ್ಚರಿಕೆ ಏನು ಕೊಡ್ತಾ ಇದ್ರಲ್ಲ, ಅದಕ್ಕೆ ಹರೆಯದ ಹೆಣ್ಮಗಳು ಯಾವ ರೀತಿ ರಿಯಾಕ್ಟ್ ಮಾಡಿದ್ಲು ಅಂತೇಳಿ ಪ್ರಶ್ನೆ ಬರುತ್ತೆ. ಸಂಪ್ರದಾಯ ಎಚ್ಚರಿಕೆಗಳಿಗೆ ಹೆಣ್ಣು ದೃಢವಾದಂತಹ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾಳೆ. ಸ್ವಾತಂತ್ರ್ಯದ ಆಕಾಂಕ್ಷೆಯನ್ನು ಇಟ್ಕೊಂಡು ಅವಳು ಈ ರೀತಿ ವ್ಯಕ್ತಪಡಿಸ್ತಾಳೆ. ಅವಳು ತನ್ನ ಪೂರ್ವಜರು ಪಾಲಿಸ್ಕೊಂಡು ಬಂದಂತಹ ವಿಚಾರಗಳನ್ನ ತಿರಸ್ಕರಿಸ್ತಾಳೆ. ಅದೇ ಅವ್ರ ಥರ ನಾನು ಸೆರಗನ್ನು ಹಾಕ್ಕೊಂಡು ಇರೋದಿಲ್ಲ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಅವ್ರೇನು ಹೇಳ್ತಾ ಇದ್ರು ಆ ಪುಂಗಿಯನ್ನು ನಾನು ಪಾಲಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾಳೆ. ನಾನು ರಂಗೋಲಿ ಪ್ರದಕ್ಷಿಣೆ ಹಾಕ್ಕೊಂಡು ಗಾಳಿ ಬೆಳಕಿಲ್ಲದೆ ಇರುವಂಥ ಹೆಣ ನಾನು ಆಗೋದಿಲ್ಲ, ಕತ್ತಲೆ ಕೋಣೆಗೆ ನಾನು ಸೇರ್ಕೊಳ್ಳೋದಿಲ್ಲ, ಆಚೆ ಬಂದು ನಾನು ಕೆಲಸ ಮಾಡ್ತೇನೆ ಅನ್ನುವಂತಹ ಮಾತುಗಳನ್ನು ಇಲ್ಲಿ ಆಕೆ ಪ್ರತಿಕ್ರಿಯೆಯಾಗಿ ನಾವು ಬರಿತಾ ಹೋಗ್ಬೇಕಾಗತ್ತೆ. ಹಾಗೆ ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ, ಸಂಪ್ರದಾಯದಿಂದ ಹೆಣ್ಣಿಗೆ ಯಾವ ನಿರ್ಬಂಧಗಳಿವೆ? ಸಂಪ್ರದಾಯದಿಂದ ಏನೇನು ರಿಸ್ಟ್ರಿಕ್ಷನ್ಸ್ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಪ್ರಶ್ನೆ ನೋಡಿ. ಅಲ್ಲಿ ಪಾಯಿಂಟ್ ವೈಸ್ ಕೊಟ್ಟಿದ್ದೀನಿ. ಸಂಕುಚಿತ ಬದುಕು, ಹಾಗೆ ಅನಿಯಂತ್ರಿತ ಸಂಚಾರಕ್ಕೆ ನಿಷೇಧ, ಅಂದರೆ ಎಲ್ಲಂದರೆ ಅಲ್ಲಿ ಓಡಾಡೋ ಹಾಗಿಲ್ಲ. ಆಮೇಲೆ ಧೈರ್ಯಶಾಲಿ ಸಾಹಸಮಯಿ ಆಗೋದಕ್ಕೆ ಬ್ರೇಕ್ ಹಾಕ್ಲಾಗತ್ತೆ, ತಡೆ, ಬ್ರೇಕ್. ಎಲ್ಲೂ ಕೂಡ ಆಕೆಗೆ ಸ್ವತಂತ್ರವಾಗಿ ಧೈರ್ಯಶಾಲಿ ಆಗಲಿಕ್ಕೆ ಅವಕಾಶ ಸಿಗೋದಿಲ್ಲ. ಆನಂತರ ಮನೆಯೊಳಗಿನ ಜೀವನಕ್ಕೆ ಸೀಮಿತಗೊಳಿಸುವಿಕೆ, ಅಂದರೆ ಮನೆಯಲ್ಲೇ ಇರಬೇಕು, ಅಲ್ಲೇ ಅಂಗಳದಲ್ಲಿ ಗಿಡ ಮರಕ್ಕೆ ನೀರು ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ಪಾತ್ರೆ ತೊಳ್ಕೊಂಡು ಅಲ್ಲೇ ಇರಬೇಕು, ಆ ರೀತಿ ಆಗ್ಬಿಡುತ್ತೆ. ಕೊನೆ ಪಾಯಿಂಟು, ಪೂರ್ವಜರ ಹಾದಿಯನ್ನೇ ಅನುಸರಿಸುವ ಅನಿವಾರ್ಯತೆ ಬಂದ್ಬಿಡುತ್ತೆ. ಒಟ್ಟಾರೆ ಇಷ್ಟು ಪಾಯಿಂಟ್ಗಳನ್ನ ನೋಡಿಕೊಂಡು ನೀವು ಬರೀಬೋದು. ಪ್ರಶ್ನೆ 3 ನೋಡೋಣ. ಇಂದಿನ ಹೆಣ್ಣಿನ ಮನಸ್ಥಿತಿ ಏನು? ಇದು ಮೂರನೇ ಪ್ರಶ್ನೆ. ಅಂದರೆ ಆಧುನಿಕ ಮಹಿಳೆಯ ಮನಸ್ಥಿತಿ ಬಗ್ಗೆ ಪ್ರಶ್ನೆ ಕೇಳಿರುವಂಥದ್ದು. ಅಮ್ಮನಿಗೆ ಕವಿತೆಯಲ್ಲಿ ಮೂಡಿಬಂದಿರುವಂಥ ಹೆಣ್ಣಿನ ಮನಸ್ಥಿತಿಯು ಸ್ವತಂತ್ರ್ಯ, ಸ್ವಯಂ ನಿರ್ಧಾರ, ಸಾಹಸಮಯವಾಗಿರುವಂಥದ್ದು. ಅವಳು ಸಂಪ್ರದಾಯದ ನಿರ್ಬಂಧಗಳನ್ನು ಮೀರಿ ತನ್ನದೇ ಆಗಿರೋ ದಾರಿನಲ್ಲಿ ಸಾಗೋದಕ್ಕೆ ಬಯಸ್ತಾಳೆ. ಅವಳು ನಾನು ಈಗ ತಾನೇ ಮೇಲ್ ಬರ್ತಾ ಇದ್ದೀನಿ, ನನಗೆ ದಾರಿ ಬಿಡು ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ತನ್ನ ಗುರುತನ್ನು ಸ್ಥಾಪನೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅವಳು ಹಿಂದಿನವ್ರ ಥರ ಪುಂಗಿಯನ್ನು ಊದೋದನ್ನು ನಿಲ್ಲಿಸಿ ಅಂತ ಕೇಳೋದ್ರ ಮೂಲಕ ಅವಳು ಅವರನ್ನು ಫಾಲೋ ಮಾಡೋದಿಲ್ಲ ಅಂತಂದೇಳಿ ಹೇಳ್ತಾ ಇದ್ದಾಳೆ. ಆ ಅಂಗಳದ ಗಿಡಕ್ಕೆ ಪ್ರದಕ್ಷಿಣೆ ಹಾಕ್ಕೊಂಡು, ರಂಗೋಲಿ ಹಾಕ್ಕೊಂಡು ಅಲ್ಲಿನ ಒಂದು ವಿಚಾರಗಳಿಗೆ ಸೀಮಿತವಾಗಿರೋದಿಲ್ಲ. ಆಚೆ ಬಂದು ನಾನು ಕೆಲಸ ಮಾಡ್ತೇನೆ, ದುಡಿಮೆ ಮಾಡ್ತೇನೆ, ಪುರುಷರಿಗೆ ಸಮಾನಾಗಿ ನಾನು ಕೂಡ ನಿಲ್ತೇನೆ ಅನ್ನುವಂತಹ ಸವಾಲುಗಳನ್ನು ಇಲ್ಲಿ ಹಾಕ್ತಾ ತಾಯಿಯನ್ನು, ತಾಯಿಯ ಹಿಂದಿನ ಪೀಳಿಗೆಯನ್ನು ಇಲ್ಲಿ ಆ ಹೆಣ್ಮಗಳು ಧಿಕ್ಕರಿಸ್ತಾಳೆ ಅನ್ನುವಂಥದ್ದು ಈ ಹೆಣ್ಣಿನ ಮನಸ್ಥಿತಿಯ ಪ್ರಶ್ನೆಗೆ ಉತ್ತರ ಆಗುತ್ತೆ. ಸೊ ನೀವು ಈ ಒಂದು ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ನೋಡಿದ್ರಿ. ಒಟ್ಟಾರೆ ಈ ಪದ್ಯದ ಸಾರಾಂಶ, ಲೇಖಕಿಯ ಪರಿಚಯ ಹಾಗೆ ಪ್ರಶ್ನೋತ್ತರಗಳನ್ನು ನೋಡಿದ್ದೀರಿ. ಸೊ ದಯಮಾಡಿ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.